Hello, ನಮಸ್ಕಾರ ಎಲ್ರಿಗೂ. ನಾನ್ Gayithri. Welcome to my channel Gayu's Glitz. ಇವತ್ತು ತುಂಬಾ ವಿಶೇಷವಾದ ಟಾಪಿಕ್ ಜೊತೆಗೆ ನಾನು ನಿಮ್ಮ ಎದುರುಗಡೆ ಕೂತಿದ್ದೀನಿ. ಹೌದು, ಸುಮಾರು 15 ದಿನ ಆಯ್ತು. 15 ದಿನದಿಂದ ಅನ್ಕೊಳ್ತಾ ಇದ್ದೆ ನಾನು ಮಾತಾಡಬೇಕು ಅಂತ, ಬಟ್ ಆ ಸಮಯ ಒದಗಿ ಬಂದಿರಲಿಲ್ಲ. ಒಂದ್ ರೀತಿ ಮೈಂಡ್ ಬ್ಲಾಕ್ ಆಗಿತ್ತು. ನಾವು ನಮ್ಮ ಒಂದು ಪ್ರಾಬ್ಲಮಲ್ಲೇ ಇದ್ವಿ. ಅದಷ್ಟೇ ಅಲ್ಲ, ಹೇಗಾಗುತ್ತೆ ಅಂದ್ರೆ ಮನೆಯಲ್ಲಿ ಒಬ್ರಿಗೆ ಹುಷಾರಿಲ್ಲ ಅಂತಂದ್ರೆ ನಾವು ಎಲ್ಲರೂ ಅವ್ರನ್ನ ಕೇರ್ ಮಾಡೋದ್ರಲ್ಲಿ ತಗೋ ಟೈಮ್ ಹಾಕ್ತೀವಿ, ಅಥವಾ ನಾವು ನಮ್ಮ ಬೇರೆ ಕೆಲ್ಸಗಳು ಹೆಲ್ಡಪ್ ಆಗ್ತಾ ಬರುತ್ತೆ. ಈ ರೀತಿ ಹಾಕೊಂಡು ನಂಗೆ ಕೂತು ನೆಮ್ಮದಿಯಾಗಿ ನಿಮ್ ಮುಂದೆ ಕೆಲವು ವಿಚಾರಗಳನ್ನ ಡಿಸ್ಕಸ್ ಮಾಡೋಕೆ ಟೈಮೇ ಕೂಡ ಬರ್ಲಿಲ್ಲ. ಬಟ್ ಇವತ್ತು ಮಾತಾಡ್ಲೇಬೇಕು, ಅದು ಕೂಡ it's emergency ಅಂತ ನಂಗೆ ಅನಿಸ್ತು. ಯಾಕಂದ್ರೆ ಇವತ್ತಿನ ಪೇರೆಂಟಿಂಗ್ ಅಥವಾ ಇವತ್ತಿನ ಮಕ್ಕಳು ಎಲ್ಲಿಗೆ ಹೋಗಿ ಮುಟ್ತಾ ಇದ್ದಾರೆ ಅಥವಾ ಪೇರೆಂಟ್ಸ್ ಏನ್ ತಪ್ಪು ಮಾಡ್ತಾ ಇದೀವಿ, ಇದು ತುಂಬಾ ಮುಖ್ಯವಾಗಿ ನಾನು ಮಾತಾಡ್ಲೇಬೇಕನ್ನಿಸ್ತು. ನಿಮ್ಮೆಲ್ರಿಗೂ ಗೊತ್ತು, ನಮಗೂ ಒಬ್ನೇ ಮಗ. ಈಗಿನ ಕಾಲದಲ್ಲಿ ಒಂದು ಮಗು ಅಥವಾ ಇಬ್ರು ಮಕ್ಳಿರೋದೇ ಹೆಚ್ಚು. ತುಂಬಾ ಅಪರೂಪದ ಫ್ಯಾಮಿಲಿಗಳಲ್ಲಿ 3 ಜನ ಮಕ್ಳಿರ್ತಾರೆ. ಹಾಗಿರುವಾಗ ಒಂದೇ ಮಗು ಎರಡೇ ಮಕ್ಕಳು ಅಂತ ಅನ್ಕೊಂಡು ತುಂಬಾ ಮುದ್ದಿಂದ ಸಾಕಿರ್ತೀವಿ, ತುಂಬಾ ಪ್ರೀತಿಯಿಂದ ಸಾಕಿರ್ತೀವಿ. ಪ್ರೀತಿಯಿಂದನೇ ಸಾಕ್ಬೇಕು, ಪ್ರೀತಿಯಿಂದನೇ ಮಕ್ಕಳನ್ನ ತಿದ್ದಕ್ ಸಾಧ್ಯ, ಪ್ರೀತಿಯಿಂದನೇ ಮಕ್ಕಳನ್ನ ಒಳ್ಳೆ ದಾರಿಗೆ ತರಕ್ ಸಾಧ್ಯ, ಒಳ್ಳೆ ಪ್ರಜೆಗಳನ್ನಾಗಿ ಮಾಡಕ್ ಸಾಧ್ಯ. ಪ್ರೀತಿ ಕೊಡಬಾರ್ದು ಅಂತ ನಾ ಎಲ್ಲೂ ಹೇಳಲ್ಲ. ಆದ್ರೆ ಅತಿಯಾದ ವ್ಯಾಮೋಹ, ಕುರುಡು ವ್ಯಾಮೋಹ ಅಂತ ಹೇಳ್ತೀವಲ್ವಾ, ಅದು ತಪ್ಪು. ಆ ಕುರುಡು ವ್ಯಾಮೋಹದಿಂದ ನಾವು ನಮ್ಮ ಮಕ್ಕಳನ್ನ ನಾವೇ ಅಡ್ಡದಾರಿಗೆ ತಳ್ತಾ ಇದ್ದೀವಿ, ನಮ್ಮ ಮಕ್ಕಳನ್ನ ನಾವೇ ಹಾಳು ಮಾಡ್ತಾ ಇದ್ದೀವಿ ಅಂತ ಎಲ್ಲೋ ಒಂದ್ ಕಡೆ ಮರಿತಾ ಇದ್ದೀವಿ. ಡಿಸೆಂಬರ್ 31ನೇ ತಾರೀಕು ನಮ್ಮ ಮನೆಯವ್ರಿಗೆ ಏನ್ ಆಕ್ಸಿಡೆಂಟ್ ಆಯ್ತಲ್ಲ, ಮನೆ ಮುಂದೆ ನಮ್ಮ ಮಗ ಇರೋ ಮನೆ ಮುಂದೆ ವಾಕ್ ಮಾಡ್ತಾ ಇದ್ರು. ಫುಟ್ಪಾತ್ ಅಲ್ಲೇ ವಾಕ್ ಮಾಡ್ತಾ ಇರುವಾಗ 100 ಕಿಲೋಮೀಟರ್ಸ್ಗಿಂತ ಜಾಸ್ತಿ ಸ್ಪೀಡಲ್ಲಿ, because ಆ ಒಂದು ರೋಡು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ರೋಡ್ ಎಷ್ಟಾಗ್ಲ ಇರುತ್ತೆ, ತುಂಬಾ ಚಿಕ್ಕದಾಗಿರೋ ರೋಡು. ಆ ರೋಡಲ್ಲಿ ಸ್ಪೀಡ್ ಬ್ರೇಕರ್ ಇಲ್ಲ ಆ ರೋಡಲ್ಲಿ ಅನ್ನೋ ಒಂದು ಕಾರಣದಲ್ಲಿ 100 ಕಿಲೋಮೀಟರ್ಗಿಂತ ಹೆಚ್ಚು ಸ್ಪೀಡಲ್ಲಿ ಆ ಹುಡುಗ ಬುಲೆಟ್ ಅಲ್ಲಿ ಬರ್ತಾನೆ. ಹಿಮಾಲಯನ್ ಅದು, ಹಾಗಾಗಿ ಹೈಟ್ ಇರುತ್ತೆ ವೆಹಿಕಲ್. ಬಂದವನೇ ನಮ್ಮ ಮನೆಯವ್ರ ಕೈಗೆ ಹೊಡೆದ್ಬಿಟ್ಟು ನೆಕ್ಸ್ಟ್ ಕಾರಿಗೆ ಹೊಡೆದು ಕಾರಿನ ಗ್ಲಾಸ್ ಎಲ್ಲಾ ಪುಡಿ ಪುಡಿ ಆಯ್ತು. ಅಲ್ಲಿಂದ ಹೋಗಿ ಮುಂದೆ ಹೋಗಿ ಬಿದ್ದ. ಬಾಳ ಮಾಡಿ ವಯಸ್ಸು ಒಂದು 18 ವಯಸ್ಸಿನ ಒಳಗೆ ಇರ್ಬೋದು, ಅಥವಾ ಈಗ 18 ವರ್ಷನೂ ಆಗಿರ್ಬೋದು ಅಷ್ಟೇ ಅವನ ವಯಸ್ಸು. ಡ್ರಂಕ್ ಅಂಡ್ ಡ್ರೈವ್, ಅದ್ರಲ್ಲಿ ಕುಡ್ದಿದ್ದಾನೆ. ಅವನ ಬೈಕಲ್ಲಿ ಬಾಟಲ್ಸ್ ಕೂಡ ಇತ್ತು. ಇದನ್ನ ಇಟ್ಕೊಂಡು ಹೋಗಿ ಬಿದ್ದಿದ್ದಾನೆ. ಅವನ್ ಬಿದ್ದ ತಕ್ಷಣ ನಮ್ಮ ಮನೆಯವ್ರಿಗೆ ಪೆಟ್ಟಾಗಿದೆ, ಅವ್ರ ಕೈ ಪ್ರಾಬ್ಲಮ್ ಅಲ್ಲಿ ಅವರಿದ್ದಾರೆ, ಪಕ್ಕದ ಮನೆಯವರು ಅವ್ರ ಕಾರೆಲ್ಲ ಪುಡಿ ಪುಡಿ ಆಯ್ತಲ್ಲ ಅನ್ಕೊಂಡು ಅವರು ಅದ್ರಲ್ಲಿದ್ದಾರೆ. ಅವ್ನ್ ಬಿದ್ದ ತಕ್ಷಣ ಅಲ್ಲಿರೋ ಜನ ಎಲ್ಲ ಸೇರ್ಬಿಟ್ಟು ಆಂಬುಲೆನ್ಸಿಗೆ ಕಾಲ್ ಮಾಡಿದ್ದಾರೆ. ಅವನ ಫ್ರೆಂಡ್ಸ್ ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಅಂದ್ರೆ ಬಂದ್ಬಿಟ್ಟು ಅವನನ್ನ ಇಬ್ರು ಮಧ್ಯದಲ್ಲಿ ಕೂರ್ಸ್ಕೊಂಡು ಬೈಕಲ್ಲಿ ಹೇಳ್ತಾ ಇದಾರಂತೆ ಎಲ್ಲರೂ, ಅವನು ಓ ಬರೋ ಕಂಡೀಷನ್ ಇಲ್ಲಪ್ಪ ಬಿಡಿ ಬಿಡಿ ಅಂತಂದ್ರೆ ಎಲ್ಲಿ ಅದು ಸಿಗಾಕೊಂಡ್ಬಿಡ್ತಾನೋ ಅಂತ ಹೇಳಿ ಅವನನ್ನು ಕೂರ್ಸ್ಕೊಂಡು ಇಮಿಡಿಯೇಟ್ಲಿ ಹೋಗಿದ್ದಾರೆ. ಆ ಹುಡ್ಗನ್ ಕೂಡ ಸರ್ಜರಿ ಎಲ್ಲ ಆಗಿದೆ ಇವಾಗ. ಅಷ್ಟೇ ಅಲ್ಲ, ಮಧ್ಯರಾತ್ರಿ ಒಂದು 3-4 ಗಂಟೆಗೆ ಬಂದ್ಬಿಟ್ಟು ಆ ಹುಡುಗರು ಅಲ್ಲಿ ಬಿದ್ದಿದ್ದ ಬಾಟಲ್ ಪೀಸ್ಗಳಲ್ಲೆಲ್ಲ ಕಲೆಕ್ಟ್ ಮಾಡ್ಕೊಂಡು ಪ್ರೂಫ್ ಸಿಗ್ಬಾರ್ದು ಅಂತ ಎಲ್ಲ ಮಾಡಿ ಹೋಗಿದ್ದಾರೆ. ಎಷ್ಟು ಜಾಣ್ತಾನಲ್ವಾ. ಮೇ ಬಿ ಇದೆಲ್ಲ ನಾವು ಮೊಬೈಲಲ್ಲಿ ಅದು ಇದು ಸೀರೀಸು ಏನೋ ನೋಡ್ತೀವಿ, ಟಿವಿಯಲ್ಲಿ ಏನೋ ನೋಡ್ತೀವಿ, ಇದೆಲ್ಲದಿಂದ ಇನ್ಸ್ಪೈರ್ಡ್ ಆಗಿದ್ದಾರೆ ಮಕ್ಕಳು. ನೋಡಿ ಯಾವ್ಯಾವ ಇನ್ಸ್ಪಿರೇಷನ್ ಸಿಗ್ತಾ ಇದೆ ಅಂತ ಹೇಳಿ. ಆ ಹುಡುಗಂಗೆ 18 ವರ್ಷ, 18 ಅಂತಾನೆ ಇಟ್ಕೊಳ್ಳೋಣ. ಪರಿಪೂರ್ಣವಾಗಿ DL ಇಲ್ಲ ಅವನ ಹತ್ರ. ಸೊ ಈ ವಯಸ್ಸಿನ ಹುಡುಗ 31st, ಅದು 31 ಡಿಸೆಂಬರ್ ಅಂದ ತಕ್ಷಣ ಎಲ್ಲ ಕಡೆನೂ ಜನ ಪಾರ್ಟಿ ಅಲ್ಲಿ ಇಲ್ಲಿ ಅಂತ ಹೇಳಿ ಸುತ್ತಾಡೋದು ತಿರುಗಾಡೋದು ಜಾಸ್ತಿ ಅಲ್ವಾ. ಸೊ ಅವನು ಯಾವುದೋ ಹಾಸ್ಟೆಲಲ್ಲಿ ಇದ್ದಾನೆ ಅಂದ್ರೆ ಓಕೆ, ಅವನು ತಂದೆ ತಾಯಿ ಜೊತೆಗೆ ಇರುವಾಗ, ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನಾನು ನಿಮಗೆ, ಅವನ ತಂದೆ ತಾಯಿ ಜೊತೆನೇ ಇರುವಾಗ ತಂದೆ ತಾಯಿಗೆ 10 ಗಂಟೆ ಆಯ್ತು ಮಗ ಮನೆಗೆ ಬಂದಿಲ್ಲ ಅಂತ ಗೊತ್ತಿರ್ಬೇಕಿತ್ತು. 11 ಆದ್ರೂ ಬಂದಿಲ್ಲ. ನಮ್ಮ ಮನೆಯವರಿಗೆ ಅವನು ಗುದ್ದಿದಾಗ ಎಕ್ಸಾಕ್ಟ್ಲಿ 11:45 ಡ್ಯಾಶ್ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ ಅದು. ಹಾಗಾಗಿ ನಮಗೆ ಟೈಮಿಂಗ್ಸ್ ಕೂಡ ಗೊತ್ತು, ಎಷ್ಟು ಸೆಕೆಂಡಲ್ಲಿ ನಾವು ಹೊಡೆದಿದ್ದಾನೆ ಅಂತಾನೂ ಗೊತ್ತು. ಆ ಪ್ರೂಫ್ ಇಲ್ಲ ಅಂದಿದ್ರೆ ಇವತ್ತೇನಾಗ್ತಿತ್ತು, ನಾವು ಏನು ನಮ್ಮ ಇನ್ಶೂರೆನ್ಸ್ ನಾವು ಕ್ಲೇಮ್ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ, ಆ ಪರಿಸ್ಥಿತಿಯಲ್ಲಿ ಆಗ್ಬಿಡ್ತಿದ್ವಿ ನಾವು ಇವತ್ತು. ಆ ಪೇರೆಂಟ್ಸ್ಗೆ ಅದು ಗೊತ್ತಿಲ್ಲ. ಅಷ್ಟೇ ಅಲ್ಲ, ಇನ್ನ ಕೆಲವೊಂದು ವಿಚಾರಗಳು ನಮಗೆ ಗೊತ್ತಾಗ್ತಾ ಹೋಯ್ತು. 10th ಅಷ್ಟೇ ಓದಿರೋದು ಹುಡ್ಗ, ಮುಂದಕ್ಕೆ ಅವನು ಓದಕ್ಕೆ ಇಂಟ್ರೆಸ್ಟ್ ಇಲ್ಲ, ನಾನು ಓದಲ್ಲ ಅಂತ ಹೇಳ್ದಂತೆ. ಹಾಗೆ ಆ ಬುಲೆಟ್ ಗಾಡಿ ಅಂದ್ರೆ ಆ ಹಿಮಾಲಯನ್ ಬೈಕ್ ತಗೊಂಡು ಬಹಳ ಮಾಡಿ ಒಂದು 15ರಿಂದ 17 ದಿನ ಆಗಿತ್ತಂತೆ. ಹಠ ಮಾಡ್ದ, ಅದಕ್ಕೆ ಕೊಡ್ಸಿದ್ವಿ ಅಂತ ಗೊತ್ತಾಯ್ತು ವಿಚಾರ. ಅಂದ್ರೆ ಎಲ್ಲಿ ತಪ್ಪಾಗ್ತಾ ಇದೆ, ತಪ್ಪು ಯಾರು ಮಾಡ್ತಾ ಇದ್ದಾರೆ, ಯಾರು ಹೊಣೆ ಇದಕ್ಕೆಲ್ಲ, ಇದನ್ನೊಂದು ನಿದರ್ಶನವಾಗಿ ಇಟ್ಕೊಂಡು ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಪೇರೆಂಟ್ಸು, ನಾ ಅದೇ ಹೇಳಿದೆ, ಪ್ರೀತಿಯಿಂದ ಸಾಕೋದು ಬೇರೆ, ಅತಿಯಾದ ವ್ಯಾಮೋಹ ಬೇರೆ. ತಂದೆ ಬಿಟ್ರೆ ತಾಯಿ, ತಾಯಿ ಬಿಟ್ರೆ ತಂದೆ, ಒಬ್ರು ತುಂಬಾನೇ ಪ್ಯಾಂಪರ್ ಮಾಡ್ತಾ ಇರ್ತಾರೆ ಮನೆಯಲ್ಲಿ. ನಾ ಹೇಳ್ದಾಗೆ ಬೇರೆ ಯಾರ್ದೋ ಉದಾಹರಣೆ ಕೊಡಕ್ ಹೋಗಲ್ಲ, ನಮ್ಮ ಮನೇಲೂ ನಮ್ಗೊಬ್ನೇ ಮಗ ಇರೋದ್ರಿಂದ ಒಂದೇ ಸಮಯದಲ್ಲಿ ನಾವಿಬ್ರು ಸಿಟ್ಟು ಮಾಡಲ್ಲ, ಯಾವತ್ತೂ ಮಾಡಲ್ಲ. ಅದು ಏನೇ ಇರ್ಲಿ, ಒಂದು ಓದೋ ವಿಚಾರಕ್ಕಿರ್ಲಿ, ಇನ್ಯಾವುದೋ ಇರ್ಲಿ, ಪ್ರತಿಯೊಂದು ವಿಚಾರದಲ್ಲಿ ಒಬ್ರು ಸಿಟ್ಟು ಮಾಡಿದಾಗ ಒಬ್ರು ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಅವ್ರ ಜೊತೆ ಅರ್ಥ ಮಾಡಿಸೋದಾಗ್ಲಿ, ಅವನಿಗೆ ಬುದ್ಧಿ ಹೇಳೋದಾಗ್ಲಿ ಮಾಡ್ತಾ ಇರ್ತೀವಿ. ಇದು ಇವತ್ತಿನವರೆಗೂ ನಡ್ಕೊಂಡು ಬಂದಿರೋದು. 10 ಗಂಟೆಗೆ ಈಗ ಏನಂದ್ರೆ ಆಲ್ರೆಡಿ ಅವನು ಡಿಗ್ರಿಯಲ್ಲಿ ಇದ್ದಾನೆ, 21 ವರ್ಷ. ಈ ಲೈಬ್ರರಿಗೆ ಹೋಗ್ತಾನೆ ಓದಕ್ಕೆ ಅಂದ್ರೆ, ಲೈಬ್ರರಿ ಓಪನ್ ಇರುತ್ತೆ ರಾತ್ರಿ 11:30 12 ತನಕ ಓಪನ್ ಇರುತ್ತೆ. ಬಟ್ 10 ಗಂಟೆಗೆ ನಾವು ಕಾಲ್ ಮಾಡಿ ಮನೆ ಸೇರಿದ್ಯಾ, ತಲುಪಿದ್ಯಾ, ಸರಿ ಊಟ ಮಾಡಿದೆ, ಏನು ಊಟ ಮಾಡಿದೆ, ಸರಿ ಮಲ್ಕೋ, ಬೇಗ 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 ಎದ್ದೇಳು. ನನಗಾಗ್ಲಿ ನನ್ನ ಮಗನಿಗಾಗ್ಲಿ ನಿದ್ರೆ ಕಟ್ಟಕ್ಕಾಗಲ್ಲ, ಅಂದ್ರೆ ರಾತ್ರಿ ಹೊತ್ತು ಓದಕ್ಕಾಗಲ್ಲ.
ನಾವೆಲ್ಲ ಅರ್ಲಿ ಬರ್ಡ್ಸು, ಬೆಳಗ್ಗೆ ಎಷ್ಟೊತ್ತಿಗಾದ್ರೂ ಪರವಾಗಿಲ್ಲ ಬೆಳಗ್ಗೆ ಎದ್ದು ಓದ್ತೀವಿ. ಹಾಗಾಗಿ ಲಕ್ಕಿಲಿ ಅವನಿಗೂ ಕೂಡ ಲೈಬ್ರರಿ ಓಪನ್ ಇದ್ರೂ ಕೂಡ 10 ಗಂಟೆ ಮೇಲೆ ಕುತ್ಕೊಂಡು ಓದಕ್ಕಾಗಲ್ಲ, ಅವ್ನ ಮನೆಗೆ ಬಂದು ಮಲಗ್ಬಿಡ್ತಾನೆ. ಒಂದು ಅಪ್ಡೇಟ್ ನಮಗಿರುತ್ತೆ, ನಾವು ಜೊತೆಲಿಲ್ಲ ಬಟ್ ನಮಗೊಂದು ಅಪ್ಡೇಟ್ ಇರುತ್ತೆ. ನಾನು ಹೇಳಿದಾಗ ನಮ್ಮ ಬಗ್ಗೆ ನಾವೇ ಹೇಳ್ಕೊಂಡಾಗ ಆಗುತ್ತೆ. ಬಟ್ ಏನಾಗುತ್ತೆ, ಈ ಒಂದು ವಿಚಾರನ ನಾನು ಮುಕ್ತವಾಗಿ ಮಾತಾಡದೇ ಇದ್ರೆ ತುಂಬಾ ಪೇರೆಂಟ್ಸ್ ಎಲ್ಲಿ ಎಡುತ್ತಾ ಇದೀನಿ ಅಂತಾನೆ ಗೊತ್ತಾಗಲ್ಲ. ಬಹಳ ಪೇರೆಂಟ್ಸ್ ಇಬ್ರು ವರ್ಕಿಂಗ್ ಇರ್ತಾರೆ ಸುಮಾರು ಜನ. ಅವಾಗ ಏನಾಗುತ್ತೆ, ಅದನ್ನ ಮಕ್ಕಳನ್ನ ನೋಡ್ಕೊಳ್ಳೋದು ಕೂಡ ಶೇರಿಂಗ್ ಅಂತ ಬಂದ್ಬಿಡುತ್ತೆ. ನೀವ್ ಕೇರ್ ಮಾಡಿ, ನೀವ್ ಕೇರ್ ಮಾಡಿ, ನೀವ್ ನೋಡ್ಕೊಳ್ಳಿ, ನೀವ್ ನೋಡ್ಕೊಳ್ಳಿ ಅಂತ. ಅದು ಒಂದ್ ಕೇಸು. ಇನ್ನೊಂದ್ ಕೇಸಲ್ಲಿ ಹೋಮ್ ಮೇಕರ್ಸ್ ಇರ್ತಾರೆ, ಮದರ್ಸ್ ಹೋಮ್ ಮೇಕರ್ಸ್ ಇದ್ದಾಗ ತಂದೆನ ಬ್ಲೇಮ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ನಾ ಒಂದ್ ಹೇಳ್ತೀನಿ, ಅವರು ಕೆಲ್ಸಕ್ಕೆ ಹೋಗಿ ಬಂದಿರ್ತಾರೆ, ನೀವು ಅನ್ಎಜುಕೇಟೆಡ್ ಇರಿ, ನಿಮ್ಗೆ ಅಕ್ಷರನೇ ಗೊತ್ತಿಲ್ಲದೆ ಇದ್ರು ಮಕ್ಕಳನ್ನ ಬೆಳೆಸೋಕೆ ಯಾವ ವಿದ್ಯಾಭ್ಯಾಸನೂ ಬೇಡ, ಯಾವ ಯೂನಿವರ್ಸಿಟಿ ಎಜುಕೇಶನ್ ಬೇಡ. ನಮ್ಮ ಡ್ಯೂಟಿ ಏನು? ಮಗು ಎದ್ದೇಳ್ತಾ ಊಟ ಮಾಡದ್ನ, ಹೋಮ್ವರ್ಕ್ ಮುಗ್ಸದ್ನ, ಶಾಲೆಯಲ್ಲಿ ಏನ್ ಕೊಟ್ಟಿದ್ದಾರೆ, ನಾ ಹೇಳಿದ್ನಲ್ಲ, ಅಟ್ಲೀಸ್ಟ್ ಮಕ್ಳ ಜೊತೆ ಕಾನ್ವರ್ಸೇಷನ್ ಮಾಡ್ತಾನೆ ಇರ್ಬೇಕು ಇಡೀ ದಿನ. ಅವ್ರು ಸಿಗೋಂತ ಸಮಯದಲ್ಲಿ ನಾವು ಮೊಬೈಲ್ ಹಿಡ್ಕೊಂಡ್ವೋ, ಕಿಟಿ ಪಾರ್ಟಿಗೆ ಹೋದ್ವೋ, trip tour ಅಂತ ಹೋದ್ವೋ, ನಮ್ದೇ ಆದ ಒಂದು ಲೈಫ್ನ ನಾವು ನೋಡ್ಕೊಂಡು ತಂದೆ ಅವ್ರದೇ ಆದ ಅವ್ರ ಲೈಫಲ್ಲಿ ಇದ್ದಾಗ 100% ಮಗು ಏನಾಗುತ್ತೆ, ಮೊಬೈಲ್ ಬಿಟ್ರೆ ಬೇರೆ ಆಪ್ಷನ್ ಇಲ್ಲ. ಈಗಿನ ಕಾಲದ ಮಕ್ಳಿಗೆ ಸ್ಪೆಷಲಿ ನೋಡ್ತಾ ಇರ್ಬೋದು, ಹುಟ್ಟಿದ ಮಕ್ಳಿಗೆ ಕೂಡ ಮೊಬೈಲ್ ಕೊಟ್ಬಿಟ್ಟು ಕೂರಿಸ್ತಾರೆ, ಇಲ್ಲ ಟಿವಿ ಆನ್ ಮಾಡ್ಬಿಟ್ಟು ಕೂರಿಸ್ತಾರೆ. ಸೈಲೆಂಟ್ ಆಗಿದ್ರೆ ಸಾಕು. ಆ ಮಗುನ ಯಾವ ರೀತಿಯಲ್ಲಿ ಎಂಗೇಜ್ ಮಾಡ್ಬೇಕು, ಇದು ಕಲ್ತ್ಕೊಳ್ಳೋ ವಯಸ್ಸು. ಈ ವಯಸ್ಸಲ್ಲಿ ನೀವ್ ಏನ್ ಹೇಳ್ಕೊಟ್ರು ಮಗು ಕಲಿಯುತ್ತೆ. ಏನು ಬೇಡ, ನಂಬರ್ಸ್ ಹೇಳ್ಕೊಡಿ, ಆಲ್ಫಾಬೆಟ್ಸ್ ಹೇಳ್ಕೊಡಿ, ಕಲರ್ಸ್ ಹೇಳ್ಕೊಡಿ, ಒಂದು ಆನಿಮಲ್ಸ್ ನೇಮ್ಸ್ ಹೇಳ್ಕೊಡಿ, ಟೈಮ್ ಸ್ಪೆಂಡ್ ಮಾಡಿ, ಡೈಲಿ ರುಟೀನ್ ಮಾಡ್ಕೊಂಡು ಆ ಟೈಮಲ್ಲಿ ಮಗು ಜೊತೆ ಕುತ್ಕೊಂಡು ಏನ್ ಮಾತಾಡ್ಬೇಕು, ಏನ್ ಹೇಳ್ಕೊಡ್ಬೇಕು. ಇದು ಚಿಕ್ಕ ಮಕ್ಳಿಗಾಯ್ತು. ಬೆಳೀತಾ ಬೆಳೀತಾ ನಿಮಗೊಂದು ಐಡಿಯಾ ಸಿಕ್ಕತ್ತೆ. ಈ ರೀತಿ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ. ಪ್ರತಿನಿತ್ಯ ನಿಮ್ಮ ಮಗುವಿನ ಬ್ಯಾಗ್ ಚೆಕ್ ಮಾಡಿ. ಪ್ರತಿನಿತ್ಯ ಮಗು ಮಲಗಿದಾಗ್ಲೋ ಅಥವಾ ಮಗು ಸ್ಕೂಲಿಂದ ಬಂದು ಆ ಮಗುಗೆ ಗೊತ್ತಿಲ್ಲದೆ ಇರೋ ತರ ಬ್ಯಾಗ್ ಚೆಕ್ ಮಾಡಿ. ನಿಮಗೆ ಬೇಕಾದಷ್ಟು ವಸ್ತುಗಳು ಸಿಗುತ್ತೆ. ಕೆಲವೊಂದು ಟೈಮ್ ಮಗು ತಮಾಷೆಗೋ ಅಥವಾ ಇನ್ನೇನಕ್ಕೋ ಒಂದು ಪಕ್ಕದ ಹುಡುಗನ ಹುಡುಗಿಯ ಪೆನ್ಸಿಲ್ ತಗೊಂಬಂದಿರ್ಬೋದು, ಎರೇಸರ್ ತಂದಿರ್ಬೋದು. ನಾವು ತಿಳಿ ಹೇಳ್ಬೋದು ಕೂರ್ಸ್ಕೊಂಡ್ಬಿಟ್ಟು, ಇದು ಮಾಡ್ತಿರೋದು ತಪ್ಪು, ಇದು ಯಾರ್ದು, ಎಲ್ಲಿಂದ ಬಂತು, ಇದು ನಾವು ಕೊಡ್ಸಿದ್ದಲ್ವಲ್ಲ, ನಾವು ಕೊಟ್ಟಿದ್ದಷ್ಟೇ ನೀನ್ ಇಟ್ಕೋಬೇಕು, ಬೇರೆ ಯಾವ ವಸ್ತುನ ಇಟ್ಕೋಬಾರ್ದು. ಅಕಸ್ಮಾತ್ ಮಗು ರೋಡಲ್ಲಿ ಸಿಕ್ತು ಅಂತಂದ್ರೆ ಮಗುಗ್ ಹೇಳ್ಕೊಡಿ, ಸಿಕ್ಕಿದ್ದನ್ನ ನಿಮ್ ಟೀಚರ್ ಕೈಲಿ ಕೊಟ್ಬಿಟ್ಟು ಇದು ನಂಗೆ ಸಿಕ್ತು ಅಂತ ಹೇಳ್ಬರ್ಬೇಕು. ಮನೆಗೆ ಯಾವುದೇ ವಸ್ತುನು ತರಬಾರ್ದು. ಒಂದು ಕಾಯಿನ್ ಆಗ್ಲಿ, ಒಂದು ಎರೇಸರ್ ಆಗ್ಲಿ, ಒಂದು ಶಾರ್ಪ್ನರ್ ಆಗ್ಲಿ, ಚಿಕ್ಕ ವಸ್ತುನೇ. ಅಲ್ಲಿ ನೀವು ತಿದ್ದಿದಾಗ ಮುಂದೆ ಒಂದು ಕಟ್ಟು ದುಡ್ಡು ಸಿಕ್ರು ಮನೆಗೆ ತರಲ್ಲ, ಅದನ್ನ ಎಲ್ಲಿ ತಲುಪಿಸ್ಬೇಕೋ ಅಲ್ಲಿ ತಲುಪಿಸ್ತಾರೆ ಮಕ್ಕಳು. ಅಷ್ಟು ರೆಸ್ಪಾನ್ಸಿಬಲ್ ಅವ್ರು ಆಗ್ತಾರೆ, ಅಥವಾ ಮುಟ್ಲೇಬಾರ್ದು ಅಂತನಾದ್ರೂ ಬರ್ತಾರೆ. ಈ ಕೆಲಸ ಯಾರ್ದು? ತಂದೆ ಆದ್ರೂ ಮಾಡ್ಬೋದು, ತಾಯಿ ಆದ್ರೂ ಮಾಡ್ಬೋದು. ಪ್ರತಿನಿತ್ಯ ಒಂದು ನಾವು ಅವರ ಮೇಲೆ ಒಂದು ಕಣ್ಣನ್ನು ಇಟ್ಟಿರ್ಬೇಕು, ಏನ್ ಮಾಡ್ತಾರೆ ಮಗುವಲ್ಲಿ ಸಡನ್ ಆಗಿ ಬದಲಾವಣೆ ಆಗುತ್ತೆ. ಕೆಲವೊಂದ್ಸಲ ಮಕ್ಕಳೇನಾಗ್ತಾರೆ, ಇದ್ದಕ್ಕಿದ್ದಂಗೆ ಇಂಟ್ರೋವರ್ಟ್ ಆಗ್ತಾರೆ, ಜಾಸ್ತಿ ಮಾತಾಡಲ್ಲ.
ಏನಾದರೂ ಹೇಳಿದ್ರೆ ನಮಗೆ ಸಿಟ್ಟು ಮಾಡೋದು. ಪ್ರೈಮರಿ ಮಕ್ಕಳು, ನಾನು ತುಂಬ ಹೈಸ್ಕೂಲ್ಗೆ ಹೋಗಲ್ಲ, ಪ್ರೈಮರಿ ಮಕ್ಕಳು ಇಮ್ಮಿಡಿಯೇಟ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು, ಒಂದು ಕ್ಲಾಸಲ್ಲಿ ಫ್ರೆಂಡ್ಸ್ ಜೊತೆ ಜಗಳ ಆಗಿರುತ್ತೆ, ಇಲ್ಲ ಫ್ರೆಂಡ್ಸ್ ಇವರನ್ನ ದೂರ ಮಾಡಿರ್ತಾರೆ, ಇಲ್ಲ ಯಾವುದೋ ಒಂದು ಕಾಂಪಿಟೇಷನ್ ಸೋತಿರ್ತಾರೆ, ಇಲ್ಲ ಮಾರ್ಕ್ಸ್ ಕಮ್ಮಿ ಬಂದಿರುತ್ತೆ, ಏನೋ ಒಂದು ಈ ತರ ರೀಸನ್ಸ್ ಇರುತ್ತೆ ರಿಲೇಟೆಡ್ ಟು ಸ್ಕೂಲ್. ಇದನ್ನ ಯಾವ ರೀತಿ ತಿಳ್ಕೋಬೇಕು? ಪ್ರತಿಯೊಬ್ಬ ಮದರ್ ಫಾದರ್ ಇಬ್ರಿಗೂ ಹೇಳ್ತೀನಿ, ಸ್ಕೂಲ್ಗೆ ಹೋಗಿ ಬರೋ ಅಭ್ಯಾಸ ಇಟ್ಕೊಳ್ಳಿ. ಅವರ ಟೀಚರ್ ಜೊತೆ ಒಂದು ಟಚಲ್ಲಿ ಇರಿ. ಮಗು ಹೇಗೆ ಓದ್ತಾ ಇದ್ದಾನೆ ಅನ್ನೋದಕ್ಕಿಂತ ಎಷ್ಟು ಮಾರ್ಕ್ಸ್ ಬಂತು, ಅರ್ಧ ಮಾರ್ಕ್ಸ್ ಕಮ್ಮಿ ಕೊಟ್ಟಿದ್ರೆ ಅರ್ಧ ಮಾರ್ಕ್ಸ್ ಕೊಡಿ, ನನ್ನ ಮಗುಗೆ ಬೈಬೇಡಿ, ನನ್ನ ಮಗುಗೆ ಹೊಡಿಬೇಡಿ, ಇದೆಲ್ಲ ಪೇರೆಂಟಿಂಗ್. ನನ್ನ ಮಗು ಕ್ಲಾಸಲ್ಲಿ ಯಾವ ರೀತಿ ಬಿಹೇವ್ ಮಾಡ್ತಾ ಇದ್ದಾನೆ, ಯಾರ ಸಂಪರ್ಕದಲ್ಲಿದ್ದಾನೆ, ಹುಡುಗರು ಹೇಗಿದ್ದಾರೆ, ಬೇರೆ ಮಕ್ಕಳು ಯಾವ ರೀತಿ ಇದ್ದಾರೆ, ಊಟ ಸರಿಗೆ ಮಾಡ್ತಾ ಇದ್ದಾನ, ನಾವು ಪಾಠ ಮಾಡ್ತಾ ಇರೋದು ಅರ್ಥ ಮಾಡ್ಕೊಳ್ತಾ ಇದ್ದಾನ, ನೀವು ಕ್ವಶನ್ ಕೇಳಿದ್ರೆ ಅವ್ನು ಆನ್ಸರ್ ಮಾಡ್ತಾನ. ಮಗುಗ್ ಬೇಕಾಗಿರೋದು ಮಾರ್ಕ್ಸ್ ಅಲ್ಲ, ಮಗುಗ್ ಬೇಕಾಗಿರೋದು ನಾಲೆಜ್. ಮಗು ಆಕ್ಟಿವ್ ಆಗಿದಾನ, ಏನ್ ಮಾಡ್ತೀವಿ, ಇದಿಷ್ಟು ಮಾಡ್ಬೇಕಾಗಿರೋದು ಪೇರೆಂಟ್ಸ್. ಮಕ್ಕಳಿಗೆ ಆ ಬಾಲ್ಯದಲ್ಲಿ ನಾವು ಒಳ್ಳೆ ತಂದೆ ತಾಯಿಯಾಗಿ ಮಾರ್ಗದರ್ಶನ ಕೊಡದೇ ಇದ್ರೆ ಮುಂದೆ ಅವ್ರು ಏನಾಗ್ತಾರೆ ಅಂತ ನಿಜವಾಗ್ಲೂ ನಾವು ಊಹೆ ಕೂಡ ಮಾಡಕ್ಕಾಗಲ್ಲ. ಎಷ್ಟೇ ದೊಡ್ಡವರಾಗ್ಲಿ ಅವರು ದುಡಿಯೋ ವಯಸ್ಸು ಬರೋ ತನಕ ಅವರು ಡಿಪೆಂಡೆನ್ಸೆ. ಇವತ್ತಿಗೂ 100 ರೂಪಾಯಿ ಬೇಕು ಅಂದ್ರು ನಮ್ಮ ಮಗ ನಮಗೆ ಕಾಲ್ ಮಾಡ್ಬಿಟ್ಟು ನನಗೆ 100 ರೂಪಾಯಿ ಬೇಕು, ಇವಾಗ ನಾನು ಇಂಥ ತಗೊಂಡಿದ್ದೀನಿ ಅಂದ್ರೆ ಒಂದು ಸೋಪು ಅಥವಾ ಪೇಸ್ಟ್ ಖಾಲಿ ಆಗಿತ್ತು ಏನೋ ತಗೊಂಡ್ರು ಕೂಡ ಅವ್ನು ಕೇಳ್ತಾನೆ, ಇದು ನಾನು ಬಂದಿದ್ದೀನಿ, ಇದು ತಗೊಂಡಿದ್ದೀನಿ, ನನಗೆ ನೀವು 100 ರುಪೀಸ್ ಈಗ ಗೂಗಲ್ ಪೇ ಮಾಡಿ. ಸೊ ನಾವೇನ್ ಮಾಡ್ತೀವಿ, ಕಳಿಸ್ತೀವಿ. ಅಂದ್ರೆ ಅಷ್ಟು ದೊಡ್ಡವನು 100 ರೂಪಾಯಿ ಕೇಳ್ತಾನ ಅಂದ್ರೆ ಹೌದು, ನನ್ನ ಮಗ ಡಿಪೆಂಡೆಂಟೆ. ಎಲ್ಲಿವರೆಗೂ ಅವನು ಸ್ವಂತಕ್ಕೆ ದುಡ್ದು ಅವನು ಸ್ವಾಭಿಮಾನದಿಂದ ನಾನು ದುಡ್ದಿದ್ದೀನಿ ಇವತ್ತು ಅಂತ ಖುಷಿಯಾಗಿ ಅವ್ನು ಖರ್ಚು ಮಾಡಬೇಕು, ಅಲ್ಲಿವರೆಗೂ ಅವ್ನು ಡಿಪೆಂಡೆಂಟೆ. ಅಲ್ಲಿವರೆಗೂ ಪ್ರತಿಯೊಂದು ರೂಪಾಯಿಗೂ ಲೆಕ್ಕಾಚಾರ ಇರುತ್ತೆ, ಪ್ರತಿಯೊಂದು ರೂಪಾಯಿ ಬೆಲೆನೂ ಅವನಿಗೆ ಗೊತ್ತಿರಬೇಕು. ಇದು ನಮ್ಮ ಒಂದು ರೀತಿ ನೀತಿ ನಾವು ಬೆಳೆಸಿರೋದು. ಹಂಗಂತ ಕೊರತೆಗಳು ಯಾವುದೂ ಇಲ್ಲ. ಬೇಕು ಬೇಡಗಳನ್ನ ನಾವು ಎಲ್ಲದನ್ನೂ ಪೂರೈಸಿದಾಗ ಮಕ್ಕಳು ಬೇರೆ ಏನಕ್ಕೂ ಆಸೆ ಪಡಲ್ಲ. ನಾವೇನೆ ಬರುವಾಗ ಅವನಿಗೆ ಎಕ್ಸ್ಟ್ರಾ ದುಡ್ಡು ಕೊಟ್ರು ಅವ್ನು ಯಾವ ಮಟ್ಟಕ್ಕೆ ಬಂದೆ ಅಂದ್ರೆ ಅದನ್ನಿಷ್ಟು ಕೂಡಿಟ್ಕೋತಾನೆ. ಕೂಡಿಟ್ಕೊಂಡು ನನ್ನ ಹತ್ರ ಈಗ ಒಂದು 10,000 ಆಗಿದೆ, ನಿಮ್ಮ ಅಕೌಂಟಿಗೆ ಹಾಕ್ಬಿಡ್ತೀನಿ ನಾನು ಅಂತ, ಅದು ಮತ್ತೆ ನನ್ನ ಅಕೌಂಟ್ಗೆ ಬರುತ್ತೆ. ಅವ್ನು ಯಾರಿಗಾದ್ರೂ ಫ್ರೆಂಡ್ಸ್ ಗಿಫ್ಟ್ ಕೊಡ್ಬೇಕಾ ಅಥವಾ ಇನ್ನೇನೋ ಅಕೇಶನ್ ಬಂತ ಅಂದ್ರೆ ಮತ್ತೆ ಅವಾಗ ಕೇಳ್ತಾನೆ. ಸೊ ಇದು ಒಂದೇನಾಗಿದೆ ನಮ್ಮನೆ ರೂಟೀನ್ ನಾನು ಹೇಳ್ತಾ ಇದ್ದೀನಿ. ನಾನು ನಿಮಗೆ ಹೇಳೋದು ಅಷ್ಟೇ, ಮಗು ಬ್ಯಾಗಲ್ಲಿ 10 ರೂಪಾಯಿ ಸಿಕ್ಕರೂ ದಯವಿಟ್ಟು ಕೇರ್ಫುಲ್ ಆಗಿ ಯೋಚನೆ ಮಾಡಿ, ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಿ, ಎಲ್ಲಿಂದ ಬಂತು ಅಂತ ತಿಳ್ಕೊಳ್ಳಿ. ನಾನು ತುಂಬಾ ಸ್ಟ್ರೆಸ್ ಮಾಡಿ ತುಂಬಾ ವಿಚಾರಗಳನ್ನ ಹೇಳ್ತಾನೆ ಇದ್ದೀನಿ. ಯಾಕೆ ಅಂದ್ರೆ ಮುಂದಾಗುವ ಅನಾಹುತಗಳಿಗೆ ನಾವೇ ಕಾರಣ. ಡೈರೆಕ್ಟ್ಲಿ ಅವ್ರ ಇಂಡೈರೆಕ್ಟ್ಲಿ ಪೇರೆಂಟ್ಸೇ ಹೊಣೆ. ನಾನ್ ಮಾತ್ರ ಆಸ್ ಅ ಟೀಚರ್ ಮೊದಲಿಗೆ, ಆಸ್ ಅ ಮದರ್ ಸೆಕೆಂಡ್, ನಾನು ನಿಮ್ಮನ್ನೇ ಬ್ಲೇಮ್ ಮಾಡ್ತೀನಿ. ನಿಮ್ಮ ಮಗು ಏನೇ ಆದ್ರೂ ಒಳ್ಳೆ ಹೆಸರು ತಂದು ಕೀರ್ತಿವಂತನಾದ್ರೂ ನಿಮ್ಗೆ ಸಲ್ಬೇಕು, ಅಥವಾ ಕಳ್ಳ ಆದ್ರೂ ನಿಮ್ಗೆ ಸಲ್ಬೇಕು, ಅಥವಾ ಇನ್ನೇನೋ ಕೆಟ್ಟ ಕೆಲಸ ಮಾಡಿದ್ರು ಕೂಡ ಅದು ನಾವು ನಮಗೆ ಸಲ್ಬೇಕು ಪೇರೆಂಟ್ಸ್ಗೆ ಅಲ್ವಾ? ಸೊ ಅದು ಮಗು ಒಂದು ಡೇ ಬೈ ಡೇ ಅವನ ಕ್ಲಾಸ್ ಅಂದ್ರೆ ಪ್ರೈಮರಿಯಿಂದ ಹೈಸ್ಕೂಲ್ಗೆ ಹೋದ ತಕ್ಷಣ, ಹೈಸ್ಕೂಲ್ಗೆ ಹೋದ ತಕ್ಷಣ ಒಂದ್ ಏನ್ ಹೇಳ್ತಾರಲ್ಲ, ಟೀನೇಜರ್ಸ್ ಅಲ್ಲ, ನಿಯರಿಂಗ್ ಟು ಟೀನೇಜ್, ಒಂದು 16 ವರ್ಷದಿಂದ ಮಕ್ಕಳು ಟೀನೇಜ್ ಬರ್ತಾ ಇರ್ತಾರೆ. ಆ ಏಜಲ್ಲಿ ಅವರ ಫ್ರೆಂಡ್ಶಿಪ್ ತುಂಬಾನೇ ಮುಖ್ಯ ಆಗುತ್ತೆ. ತುಂಬಾ ಹೆಂಗಾಗಿರುತ್ತೆ ಅದಕ್ಕೆ ಮಕ್ಕಳು ಸಡನ್ ಆಗಿ ಮನೇಲಿ ಅದೇ ಹೇಳ್ದಲ್ಲ, ಇಂಟ್ರೋವರ್ಟ್ ಆಗ್ತಾರೆ, ಇಲ್ಲ ಸಿಟ್ ಸಿಟ್ ಮಾಡೋದು, ಹೇಳಿದ್ದಕ್ಕೆಲ್ಲ ಎದುರು ವಾದಿಸೋದು. ಆದ ತಕ್ಷಣ ನೀವು ತುಂಬಾ ಕ್ಲಿಯರ್ ಆಗಿ ಅರ್ಥ ಮಾಡ್ಕೋಬೇಕಾಗಿರೋದು ಕ್ಲಾಸಲ್ಲಿರೋ ಫ್ರೆಂಡ್ಸ್ ಸರಿ ಇಲ್ಲ ಅಂತ. ಸೊ ಅಲ್ಲಿನ ಸಂಪರ್ಕನ ಯಾವ ರೀತಿ ಇದ್ ಮಾಡ್ತೀರಿ ಅಂದ್ರೆ ಫ್ರೆಂಡ್ಸ್ನ ದೂರ ಮಾಡ್ಬಿಡಿ ಆ ಥರನೂ ಅಲ್ಲ, ತಿಳಿ ಹೇಳ್ಬೇಕು ಏನ್ ತಪ್ಪು ಸರಿ, ಯಾವ್ದನ್ನ ನಾವು ತಗೋಬೇಕು ಫ್ರೆಂಡ್ಸ್ ಇಂದ, ಯಾವ್ದನ್ನ ಬಿಡ್ಬೇಕು. ಹಾಗೆ ಒಂದನ್ನ ಹೇಳ್ಕೊಡಿ ಮಕ್ಳಿಗೆ, ಕೋ ಎಜುಕೇಶನ್ ಇದ್ರೆ ತುಂಬಾ ಪುಣ್ಯವಂತರು ನಿಮ್ ಮಕ್ಕಳು. ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ಇಬ್ರು ಫ್ರೆಂಡ್ಸ್ ಚಿಕ್ಕಂದಿನಿಂದ LKG ಅದನ್ನ ತಲೆಗೆ ತುಂಬ್ತಾ ಬನ್ನಿ. ಎಲ್ಲರ ಜೊತೆ ಚೆನ್ನಾಗಿರು, ಎಲ್ಲರೂ ಫ್ರೆಂಡ್ಸ್ ನಿನಗೆ, ಎಲ್ಲರ ಜೊತೆ ಚೆನ್ನಾಗಿರು. ಈ ಸಂಕುಚಿತ ಭಾವನೆಗಳನ್ನ ನಾವೇ ತುಂಬ್ತಾ ಬರ್ತೀವಿ. ಏ ಹುಡುಗಿನ ಮಾತಾಡ್ಸ್ಬೇಡ, ಹುಡುಗಿರ ಜೊತೆ ಚೆನ್ನಾಗಿರ್ಬೇಡ, ಹುಡುಗಿರ ಜೊತೆ ಫ್ರೆಂಡ್ಶಿಪ್ ಇಟ್ಕೋಬೇಡ. ಇದನ್ನ ಮಾಡ್ತಾ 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 ಬಂದಾಗ ಹುಡುಗಿರಂದ್ರೆ ಒಂದು ಜೆಂಡರ್, ಅದು ಏನ್ ಹೇಳ್ತಾರಲ್ಲ ಅನ್ಟಚಬಲ್ ಜೆಂಡರ್ ಅದು ಅದ್ರ ಕಡೆ ನಾವು ತಿರುಗಿ ನೋಡಬಾರ್ದು, ಅಥವಾ ಒಂದು ಕ್ಯೂರಿಯಾಸಿಟಿ ಅನ್ನೋ ಬೀಜನ ನಾವೇ ಬಿತ್ತ ಹಾಕ್ತೀವಿ ಅಲ್ವಾ. ನಾನ್ ಹೇಳೋದು ಎಲ್ಲರೂ ಒಂದೇ ಅನ್ನೋ ಭಾವನೆನ ನೀವು ಬಿತ್ತಾ ಬಂದಾಗ ಫ್ರೆಂಡ್ಸ್ ಅಷ್ಟೇ, ಅವ್ರಿಗೆ ಟಿಲ್ ಎಂಡ್ ಅವ್ರಿಗಿರ್ತಾರೆ, ಒಳ್ಳೆ ಫ್ರೆಂಡ್ ಸರ್ಕಲ್ ಇರುತ್ತೆ. ಅವರ ಎಜುಕೇಶನ್ ಮುಗಿದಾಗ, ಆ ಸ್ಟೂಡೆಂಟ್ life ಮುಗಿದಾಗ ಒಂದ್ ಬಂಚ್ ಆಫ್ ಒಳ್ಳೆ ಫ್ರೆಂಡ್ಸ್ನ ಅವ್ರು ತಗೊಂಡು ಆಚೆ ಬರ್ತಾರೆ. ಹುಡುಗರಿರ್ಬೋದು ಹುಡುಗಿರಿರ್ಬೋದು, ಬೇರೆ ಯಾವ ತಪ್ಪು ಇರಲ್ಲ, ಬೇರೆ ಯಾವ ಕೆಟ್ಟ ಭಾವನೆನೂ ಇರಲ್ಲ. ಇದು ತುಂಬಾ ಖುಷಿ ವಿಚಾರ. ಮಕ್ಕಳನ್ನ ತುಂಬಾ ಫ್ರೀಯಾಗಿ ಅಂದ್ರೆ ಅವ್ರಿಗೆ ಪ್ರಾಪಂಚಿಕ ಜ್ಞಾನನ ಬೆಳೆಸ್ತಾ ಬರ್ಬೇಕು. ಹೊರಗಡೆ ಪ್ರಪಂಚ ಹೇಗಿದೆ, ಯಾವ್ದು ತಪ್ಪು ಯಾವ್ದು ಸರಿ. ಒಂದು ಟಿವಿ ನೋಡ್ತಾ ಎಲ್ರೂ ಕೂತಿದ್ದಾಗ ಅಲ್ಲಿ ಬರೋದ್ರಲ್ಲಿ ಒಳ್ಳೇದನ್ನ ಸ್ಟ್ರೆಸ್ ಮಾಡಿ ಯಾಕೆ ಅಂತ ಹೇಳಿ, ಕೆಟ್ಟದಿದ್ರೆ ಯಾಕದು ಕೆಟ್ಟದಂತ ತಿಳಿಸ್ರಿ ಮಕ್ಕಳಿಗೆ. ಅದು ತಲೆಗೆ ಹೋದ ತಕ್ಷಣ ಇಮಿಡಿಯೇಟ್ಲಿ ನೆಕ್ಸ್ಟ್ ಡೇ ಅವರ ಲೈಫಲ್ಲಿ ಅಂತ ಒಂದು ಪರಿಸ್ಥಿತಿ ಪ್ರಸಂಗ ಬಂದಾಗ ಅದನ್ನ ಮಾಡಕ್ ಅವ್ರು ಯೋಚನೆ ಮಾಡ್ತಾರೆ. ಕುಡಿಯೋದಂತೆ ಬೇರೆ ಬೇರೆ ಹವ್ಯಾಸಗಳನ್ನ ಮಾಡ್ಕೊಂಡು ನೋಡಿ, ಆ ಹುಡ್ಗ ಇವತ್ತು ಬದುಕಿರೋದು ಹೆಚ್ಚು. ಹೋಗಿದ್ರೆ 3 ದಿನ ಆಳ್ತಿದ್ರು, ಎಲ್ಲರೂ ಮರ್ತು ಹೋಗ್ತಾರೆ. ಬಟ್ ಒಂದು ಜೀವ ಹೋಯ್ತು. 18 ವರ್ಷ ಸಾಕಿ ಬೆಳೆಸಿದ ಅಪ್ಪ ಅಮ್ಮನ್ಗೆ ಎಷ್ಟು ನೋವು. ಇದೆಲ್ಲದನ್ನು ಯೋಚನೆ ಮಾಡಿದಾಗ ಹೊಣೆಗಾರರು ನಾವೇನೆ, ತಂದೆ ತಾಯಿನೇ. ಕೆಲವು ಪೇರೆಂಟ್ಸ್ ಹೇಳ್ತಾರೆ, ಮ್ಯಾಮ್ ಹಾಸ್ಟೆಲ್ ಬಿಡ್ತೀವಿ, ಅಲ್ಲಿ ಬಿಡ್ತೀವಿ, ಇಲ್ಲಿ ಬಿಡ್ತೀವಿ. ದಯವಿಟ್ಟು ರಿಕ್ವೆಸ್ಟ್ ಮಾಡ್ತೀನಿ, ಹಾಸ್ಟೆಲಿಗೆ ಮಾತ್ರ ಬಿಡಬೇಡಿ. ಕನ್ನಡ ಮೀಡಿಯಂ ಗೌರ್ಮೆಂಟ್ ಶಾಲೆ ಇದ್ರೂ ಪರವಾಗಿಲ್ಲ, ನಿಮ್ ತಂದೆ ಅಥವಾ ತಾಯಿ ಇಬ್ರಲ್ಲಿ ಒಬ್ಬರಾದ್ರೂ ಜೊತೆಗಿರ್ಬೇಕು. ಇಲ್ಲ ಇಬ್ರು ಜೊತೆಗಿರೋ ಜಾಗದಲ್ಲಿ ಇದ್ರೆ ಆ ಮಕ್ಕಳೇ ಅದೃಷ್ಟವಂತರು. ಅಂತ ಜಾಗದಲ್ಲಿ ಮಗುನ ಓದಿಸ್ರಿ. ಪ್ರತಿನಿತ್ಯ ಮಗುನ ಹಾವಭಾವಗಳನ್ನ ಗುರುತಿಸ್ರಿ. ಏನೋ ಕೇಳಿದ ತಕ್ಷಣ ಈಗ ನೋಡಿ ಬುಲೆಟ್ ಕೇಳ್ದ ಅಂತ ಕೊಡ್ಸಿ ಯಾವ ಪರಿಸ್ಥಿತಿಗೆ ಬಂದಿದ್ದಾರೆ ತಂದೆ ತಾಯಿ. ಹಾಗೆ ಅವರ ವಯಸ್ಸಿಗೆ ಮೀರಿದ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಅವ್ರಿಗೆ ದುಡ್ಡಿನ ಬೆಲೆನೇ ಗೊತ್ತಿಲ್ಲದೆ ಇರೋ ತರ ನಾವು ನಡ್ಕೊಂಡ್ರೆ ಇನ್ನು 1 ವರ್ಷ ಇರ್ಬೋದು, 18 ವರ್ಷ, ಅಥವಾ ಇನ್ನು 1 ವರ್ಷ 2 ವರ್ಷದಲ್ಲಿ ನನ್ನ ದುಡ್ಡು ನಾನ್ ದುಡಿತಾ ಇದ್ದೀನಿ, ಅದನ್ನ ಕೇಳಕ್ ನೀವ್ಯಾರು? ಈ ಮಾತು ನಿಮಗೆ ಬರುತ್ತೆ ವಾಪಸ್. ನಿಮಗೆ ಬೇರೆ ಆಪ್ಷನ್ನೇ ಇಲ್ಲ, ನೀವಾಗೇ ಮಾಡಿರೋದನ್ನ ನೀವು ಅನುಭವಿಸ್ಲೇಬೇಕು. ಒಂದೊಂದು ಮಕ್ಕಳನ್ನ ಇಟ್ಕೊಂಡಿರ್ತೀವಿ, ಈ ಪರಿಸ್ಥಿತಿ ಬಂದಾಗ ಏನ್ ಮಾಡ್ಬೇಕು? ಯಾವ ದೇವ್ರಿಗೆ ಹರಕೆ ಕಟ್ಕೊಂಡ್ರು ಯಾವ ದೇವ್ರು ನಮ್ ಸಹಾಯಕ್ಕೆ ಬರಲ್ಲ. ಯಾಕಂದ್ರೆ ತಪ್ಪನ್ ಮಾಡಿರೋದು ನಾವೇನೆ. ತಪ್ಪು ಮಾಡ್ತಾ ಹೋಗ್ತೀನಿ, ದೇವ್ರೆ ನೀ ಸರಿ ಮಾಡ್ತಾ ಹೋಗು ಅಂದ್ರೆ ಅಲ್ಲ. ಸೊ ಮಕ್ಕಳನ್ನ ತುಂಬಾ ಕೇರ್ಫುಲ್ ಆಗಿ, ತುಂಬಾ ಒಂದು ಹೇಳ್ತಾರಲ್ಲ ನಾಜೂಕಾಗಿ, ಒಂದು ಗ್ಲಾಸು ಬೌಲ್ನ ಕೊಂಡ್ಕೊಂಡ್ ಬಂದ್ರೆ ನಾವು ಎಷ್ಟು ಕೇರ್ಫುಲ್ ಆಗಿ ತೊಳಿತೀವಿ, ಅಷ್ಟು ಕೇರ್ಫುಲ್ ಆಗಿ ತಗೊಂಡೋಗಿ ಕಬರ್ಡಲ್ಲಿ ಇಡ್ತೀವಿ, ಅಷ್ಟು ಕೇರ್ಫುಲ್ ಆಗಿ ತಗೊಂಡ್ ಬಳಸ್ತೀವಿ ಅಲ್ವಾ? ಯಾಕಂದ್ರೆ ಜಾರ್ ಬಿಟ್ರೆ ಬಿದ್ದೋಗುತ್ತೆ ಅಂತ. ಒಂದು ಜೀವನೂ ಅಷ್ಟೇ, ಅಂದ್ರೆ ಒಂದು ಮಗುಗೆ ಜನ್ಮ ಕೊಟ್ಟಿದೀವಿ ಅಂದ ಮಾತ್ರಕ್ಕೆ ಪ್ರಾಣಿಗಳು ಜನ್ಮ ಕೊಡುತ್ತೆ. ಒಂದು ನಾಯಿ ಮರಿ ಹಾಕಿದ್ರೆ ಹಾಲು ಕುಡ್ಸೋ ತನಕ ಅಷ್ಟೇ ಸಂಬಂಧ. ಆಮೇಲೆ ಆ ಮರಿಗಳು ಎಲ್ಲೇ ಹೋದ್ರೂ ಅಷ್ಟು ಕೇರ್ ಮಾಡಲ್ಲ, ಆ ಬಾಂಧವ್ಯ ಇರಲ್ಲ. ಯಾರೋ ಎತ್ಕೊಂಡು ಹೋಗ್ತಾರೆ, ಇನ್ನೆಲ್ಲೋ ಸಾಕ್ತಾರೆ, ಹುಡ್ಕೊಂಡು ಹೋಗಲ್ಲ, ಮರಿಬೇಕು ಅಂತ ಅಳಲ್ಲ, ಮರ್ತು ಬಿಡುತ್ತೆ ಅಲ್ವಾ? ಅದು ನಾವು ಮನುಷ್ಯರು, ನಮ್ಗೆಲ್ಲಾ ಎಮೋಷನ್ಸ್ ಇದೆ, ಆ ಸೆನ್ಸಿಟಿವಿಟಿ ಇದೆ ನಮ್ಗೆ. ಹಾಗಿದ್ದಾಗ ನಾವು ನಮ್ಮ ಮಕ್ಕಳನ್ನ ಯಾವ ರೀತಿ ಬೆಳೆಸ್ಬೇಕು ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ತುಂಬಾ ತಪ್ಪು ದಾರಿಯಲ್ಲಿ ಹೋಗ್ತಾ ಇದ್ದೀವಿ ತುಂಬಾ ಜನ, ಎಲ್ರನ್ನೂ ಸೇರ್ಸ್ಕೊಂಡು ಹೇಳ್ತಾ ಇದ್ದೀನಿ. ಹೈಸ್ಕೂಲಲ್ಲಿ ಸ್ಪೆಷಲಿ ಆ 9th 10th period ಅಲ್ಲಿ 10th life changing ಅಂತ ಅರ್ಥ ಮಾಡಿಸ್ರಿ. ಅದು life ಚೇಂಜಿಂಗ್ ನಿಜವಾಗ್ಲೂ ನಿಮಗೆ ಗೊತ್ತಿರಲಿ ಯಾವ ರೀತಿಯಲ್ಲಿ ಅಂತ. Because ಆ ಟೀನೇಜ್ ಇಂದ ಅಡಲ್ಟ್ಹುಡ್ಡಿಗೆ ಹೋಗುವಂತ ಆ ಟೈಮಲ್ಲಿ ಹುಡುಗಿ ಆಗ್ಲಿ ಹುಡುಗ ಆಗ್ಲಿ ಸುಮಾರು ಅವರಲ್ಲಿ ಫಿಸಿಕಲ್ ಅಡಲಸೆನ್ಸ್ ಬರ್ತಾ ಇರುತ್ತೆ, ಫಿಸಿಕಲ್ ಚೇಂಜಸ್ ಆಗ್ತಾ ಇರುತ್ತೆ, ಜೊತೆಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ಸೊ ಅವ್ರು ಮೆಂಟಲಿ ಸ್ಟೇಬಲ್ ಇರಲ್ಲ ಆ ಟೈಮಲ್ಲಿ. ನಾವೆಷ್ಟು ಎನ್ಕರೇಜ್ ಮಾಡ್ತೀವಿ, ಎಷ್ಟು ಸಪೋರ್ಟ್ ಮಾಡ್ತೀವಿ, ಯಾವ ರೀತಿ ಅವ್ರ ಜೊತೆ ಕುತ್ಕೊಂಡು ಮಾತಾಡ್ತೀವಿ ತುಂಬಾ ಮುಖ್ಯ ಆಗತ್ತೆ. ನನ್ಗೆ ಇವಾಗ ಕುತ್ಕೊಂಡು ಯೋಚನೆ ಮಾಡಿದಾಗ ಆ ಫೇಸ್ನ ನಾನು ಹೆಂಗೆ ದಾಟ್ಕೊಂಡು ಬಂದೆ ಅಂತ ಅನ್ಸುತ್ತೆ. Because ನಾನಿದ್ದೆ ಜೊತೆಲಿ, ಅವರಪ್ಪ ವಾರಕ್ಕೊಂದ್ಸಲ ಬರೋರು ಪ್ರತಿನಿತ್ಯ. ನಾನು ಕೇರ್ ಮಾಡ್ಲೇಬೇಕಾಗಿತ್ತು, ಏನು ಎತ್ತ ಏನಾಗ್ತಾ ಇದೆ, ಏನ್ ನಡೀತಾ ಇದೆ ಪ್ರತಿಯೊಂದೂ ಕೇರ್ ಮಾಡ್ಲೇಬೇಕಾಗಿತ್ತು. 10th ಒಬ್ರು ಮೇಡಮ್ ಹೇಳಿದ್ರು, ನಿಮ್ಮ ಮಗ ಒಂದು 80% ತೆಗಿಬೋದು, ಯಾಕಂದ್ರೆ ಅವನಿಗೆ ಕಾನ್ಸಂಟ್ರೇಷನ್ ಇಲ್ಲ ಕ್ಲಾಸಲ್ಲಿ ಅಂತ. ಅದ್ ನಂಗೆ ತುಂಬಾ ಚೆನ್ನಾಗಿ ಗೊತ್ತು. ವೆರಿ ಮಚ್ ಒಂದು ಡಿಸ್ಟ್ರಾಕ್ಟೆಡ್ ಕಿಡ್ ಕ್ಲಾಸಲ್ಲಿ, ಯಾವಾಗ್ಲೂ ಅಂದ್ರೆ ತುಂಬಾ ತರಲೆ, ತುಂಬಾ ತುಂಟ. ಹಂಗಾಗಿ ಆ ಕಡೆ ಈ ಕಡೆ ತಿರ್ಗೋದು, ಪಾಠ ಕರೆಕ್ಟಾಗಿ ಕೇಳಿಸ್ಕೊಳ್ತಾ ಇರಲಿಲ್ಲ. ಬಟ್ ಅವ್ನ ತಲೆ ಒಳಗೆ ಎಲ್ಲ ಸ್ಟೋರ್ ಆಗಿರ್ತಿತ್ತು, ರಿಜಿಸ್ಟರ್ ಆಗಿರ್ತಾ ಇತ್ತು. ನಾನೇನಾದ್ರು ಕೇಳಿದ್ರೆ ಮನೆಗೆ ಬಂದಾಗ ಎಲ್ಲ ಆನ್ಸರ್ ಮಾಡ್ತಾ ಇದ್ದ. ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ.
ಸೊ ಹಂಗೆ ಹೇಳಿದಾಗ ನಂಗೆ ದುಃಖ ಇಲ್ಲಿಗೆ ಬಂದಿತ್ತು. ಅವ್ರ ಮೇಡಮ್ ಹತ್ರ ಹಂಗೆ ಹೇಳಿದಾಗ ಮನೆಗೆ ಬಂದೆ. 10th ಇನ್ನು 4 months ಇತ್ತು. ಪ್ರಿಪ್ರೇಟರಿ ಎಲ್ಲ ಮುಗ್ಬಿಟ್ಟು ಸ್ಟಡಿ ಹಾಲಿಡೇಸ್ ಅಂತ 2 months ಕೊಟ್ಟರು. ನಾನು ಜಾಬ್ ರಿಸೈನ್ ಮಾಡಿದೆ. ಅವಾಗ ಜಾಬ್ ರಿಸೈನ್ ಮಾಡಿಬಿಟ್ಟು ಡೈನಿಂಗ್ ಟೇಬಲ್ನ ಸೆಂಟ್ರು ಹಾಲಲ್ಲಿ ತಂದು ಡೈನಿಂಗ್ ಟೇಬಲ್ ಸೆಂಟ್ರಿಗೆ ಹಾಕ್ಕೊಂಡ್ವಿ. ಹಾಕ್ಕೊಂಡು ಟಿವಿದೆಲ್ಲ ಮುಗೀತು ಕತೆ. ಬಟ್ ಯಾವುದನ್ನು ರೆಸ್ಟ್ರಿಕ್ಟ್ ಮಾಡಲಿಲ್ಲ ಅವನಿಗೆ. ಹಾಕೊಂಡು ಆ ಡೈನಿಂಗ್ ಟೇಬಲ್ ಊಟಕ್ಕೆಲ್ಲ ಬರೀ ಸ್ಟಡಿಗಂತ ನಾವು ಫುಲ್ ಬುಕ್ಸ್ ಎಲ್ಲ ಹರಡ್ಕೊಂಡು ಕೂತ್ಕೊಂಡೆ. ನನ್ನ ಮಗನಿಗೆ ಡಿಸ್ಟ್ರಾಕ್ಷನ್ ಜಾಸ್ತಿ ಅಂತ ಹೇಳಿದ್ನಲ್ಲ, ಅವನು ಒಂದೇ ಹೇಳಿದ್ದು, ನನಗೆ ಎವ್ರಿ 1 hour 10 minutes break ಬೇಕು. ನೀ ಏನು ಮಾಡ್ತೀಯ? ಬಾಸ್ಕೆಟ್ ಬಾಲ್ ಆಡ್ತೀನಿ ಒಬ್ಬನೇ ಮಮ್ಮಿ, ಅಲ್ಲಿ ಹೊರಗಡೆ ಹೋಗಿ ಮನೆ ಮುಂದೆ ಗೇಟ್ ಹತ್ರ ಬಾಲ್ ಹಾಕ್ತೀನಿ, 10 minutes ಕೊಡಿ ಮತ್ತೆ ಬಂದು ಓದ್ತೀನಿ ಅಂತ. ತುಂಬ ದೊಡ್ಡ ವಿಚಾರ ಏನು ಕೇಳಲಿಲ್ಲ ಅಲ್ವಾ. ನಾನು ಓಕೆ ಆಯ್ತು ಮಾಡು ಅಂತ. ಎಷ್ಟು ಚಾಲೆಂಜಾಗಿ ತಗೊಂಡಿದ್ದೆ ನಾನು ಅದನ್ನ ಅಂದರೆ, ಅವ್ನು ದಡ್ಡ ಅಲ್ಲ, ಅವ್ನ ನಾಲೆಜ್ ಇದೆ. ನನಗೆ ತುಂಬ ಚೆನ್ನಾಗಿ ಗೊತ್ತು, ಆಸ್ ಎ ಟೀಚರು ಗೊತ್ತು, ಆಸ್ ಅ ಮದರು ಗೊತ್ತು, ಅವನ ಕೇಪಬಿಲಿಟಿ ಏನಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಸೊ ಅವನನ್ನ ಯಾವ ಸಬ್ಜೆಕ್ಟ್ಸಲ್ಲಿ ವೀಕ್ ಅಂದರು ಏನಾಯಿತು ಅದೆಲ್ಲ ಹೇಳಿದ್ದೆ. ನಾನು ಎಷ್ಟು ಮಟ್ಟಿಗೆ ಅವನ ಜೊತೆ ಕೂತ್ಕೊಂಡು ಅವನಿಗೆ ಎನ್ಕರೇಜ್ ಮಾಡಿಕೊಂಡು ಅವನಿಗೆ ಓದಿಸಿದೆ ಅಂದರೆ, ಅವನು ಏನು 80 ತೆಗಿತಾನೆ ಅಂದಿದ್ದು 98 ಬಂತು. ಅಂದರೆ ಒಂದು 2 ಮಾರ್ಕ್ಸ್ ಎಲ್ಲೂ ಹೋಯ್ತು, ಮ್ಯಾಥ್ಸ್ ಎಕ್ಸಾಮ್ ಬರೆದು ಬಂದ, 2 ಮಾರ್ಕ್ಸ್ ಹೋಗುತ್ತೆ ಬಿಡಿ ಅಂತಂದ. ಅವ್ನಿಗೆ ಯಾವಾಗಲೂ ಕರೆಕ್ಟಾಗಿ ಹೇಳ್ಬಿಡಿದ, ಎಲ್ಲೋಯ್ತು 2 ಮಾರ್ಕ್ಸು ಅಂದರೆ ಗೊತ್ತಿತ್ತು, ಅದು ಹೌದೋ ಇಲ್ಲೋ ಅನ್ಕೊಂಡು ಬಿಟ್ಬಿಟ್ಟೆ. ಅದು ನೆಗ್ಲಿಜಿಬಲ್ ಆಗಿ ಅದು 2 ಮಾರ್ಕ್ಸ್ ಕಳ್ಕೊಳ್ಳದೆ ಇದ್ರೆ ಔಟ್ ಆಫ್ ಔಟ್ ಮ್ಯಾಥ್ಸ್ ಆಗಲಿ ಸೈನ್ಸ್ ಆಗಲಿ ಬರೋ ಥರ ನಾನು ಅವ್ನು ಕೂತು ಓದಿಸಿದ್ದೆ. ಇದು ಇವತ್ತು ನಿಜವಾಗ್ಲೂ ಹೆಮ್ಮೆಯಿಂದ ಹೇಳ್ಕೋಬೇಕು ನಾನು, ಯಾಕಂದ್ರೆ ಮಾಡಿದ್ದೀನಿ ಇಲ್ಲಿ ತನಕ, ಅದನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಎಲ್ಲ ಮದರ್ಸ್ಗೂ ಇದನ್ನ ಕೂತು ಓದ್ಸಕ್ ಆಗದೆ ಇರ್ಬೋದು. ಇವಾಗ ಟ್ಯೂಷನ್ಸು ತುಂಬ ದಾರಿಗೊಂದು ಬೀದಿಗೊಂದು ಟ್ಯೂಷನ್ಸು. ಅಕಸ್ಮಾತ್ ಟ್ಯೂಷನಿಗೆ ಕಳಿಸ್ತಾ ಇದ್ರೆ ನೀವೇ ಹೋಗಿ ಡ್ರಾಪ್ ಮಾಡಿ, ನೀವೇ ಹೋಗಿ ಪಿಕಪ್ ಮಾಡಿ, ಟ್ಯೂಷನ್ ಟೀಚರ್ ಜೊತೆ ಟಚಲ್ಲಿ ಇರಿ, ಏನು ಓದ್ತಾ ಇದ್ದಾರೆ, ಏನು ಮಾಡಿಸಿದ್ರು. Because ದುಡ್ಡಿಗೋಸ್ಕರ ಸುಮಾರು ಟ್ಯೂಟೋರಿಯಲ್ಸ್ನ ಓಪನ್ ಮಾಡಿಬಿಟ್ಟು ಕ್ಲೋಸ್ ಮಾಡ್ತಾರೆ. ಬಟ್ ನೀವು ಹೋಗಿ ಎಲ್ಲ ವಿಚಾರದಲ್ಲೂ ತಾಯಿಯ ಪಾತ್ರ ತುಂಬ ಮುಖ್ಯ. ಎಲ್ಲ ವಿಚಾರ ತಿಳ್ಕೊಂಡಿರಿ, ನನ್ನ ಮಗು ಏನು ಮಾಡ್ತಾ ಇದ್ದಾನೆ, ಏನು ಮಾಡ್ತಾ ಇದ್ದಾಳೆ, ಇದು ತುಂಬಾನೇ ಮುಖ್ಯ ಆಗುತ್ತೆ. ಈ ಏಜಲ್ಲಿ ನಾವು ನೆಗ್ಲೆಕ್ಟ್ ಮಾಡಿದ್ರೆ, ಹೈಸ್ಕೂಲ್ ಏಜಲ್ಲಿ ನಾವು ನೆಗ್ಲೆಕ್ಟ್ ಮಾಡಿದ್ವಿ ಅಂದರೆ life ಪೂರ್ತಿ ರಿಪೆಂಟ್ ಮಾಡೋಂಥ ಪರಿಸ್ಥಿತಿ ಬರುತ್ತೆ. ಸೊ ಒತ್ತಿ ಒತ್ತಿ ಅದನ್ನೇ ಹೇಳ್ತಾ ಇದ್ದೀನಿ. ನಂಗೆ ಯಾಕೋ ಇದನ್ನ ಇವತ್ತು ಹೇಳಲೇಬೇಕು, ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ಳೇಬೇಕು. ಆಗ್ಬಾರ್ದಾದಾಗ ಪಶ್ಚಾತ್ತಾಪ ಪಡೋದ್ಕಿಂತ ಮುಂಚೆ ತಿದ್ಕೊಂಡ್ರೆ ಒಳ್ಳೇದಲ್ಲ ಅಂತ ಅನಿಸ್ತು. ಹಾಗಾಗಿ ಈ ಟಾಪಿಕ್ನ ತಗೊಂಡು ಕುತ್ಕೊಂಡೆ. ಮಾತಾಡ್ತಾ ಹೋದ್ರೆ ಸಿಕ್ಕಾಪಟ್ಟೆ ಇದೆ ಇನ್ನ, ಬಟ್ ಇಲ್ಲಿಗೆ ನಿಲ್ಸೋಣ. ಮತ್ತೆ ನಾನು ಒಳ್ಳೆ ವಿಷಯ ಜೊತೆಗೆ ನಿಮ್ಮ ಎದುರುಗಡೆ ಬರ್ತೀನಿ. Thank you so much. ಈ ಟಾಪಿಕ್ ಅಥವಾ ಈ ವಿಷಯ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಹಾಗೆ ಇದು ನೆಸೆಸಿಟಿ ಇರೋ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. Thank you for watching my channel. Thank you.